ಸೇರ್ಕೊಂಡ್ಬಿಟ್ರು.
ರೇವಣ್ಣ SC,
ಮುಡಾದಲ್ಲಿ ಇಲಿ ಹೆಗ್ಗಣ ಸೇರ್ಕೊಂತು. ಇವತ್ತು ಬದಲಿ ನಿವೇಶನಗಳ ಹೆಸರಿನಲ್ಲಿ ನಡೆಯುವ ಕರ್ಮ ಕಾಂಡ.
Muniraju Dasarahalli ಇಲ್ಲ.
ಸಿದ್ದರಾಮಯ್ಯನವರು ತಮ್ಮ ರಾಜಕೀಯ ಪ್ರಭಾವ ಬೆಳೆಸಿ ತಮ್ಮ ಪತ್ನಿಯ ಹೆಸರಿಗೆ ಕಾನೂನು ಬಾಹಿರವಾಗಿ 40 ಕೋಟಿಗೂ ಅಧಿಕ ಮೊತ್ತದ ಮಠವನ್ನ, ಸೈಟ್ಗಳನ್ನ ತೆಗೆದುಕೊಂಡಿದ್ದಾರೆ.
ದೊಡ್ಡನಗೌಡ ಹನುಮಗೌಡ ಪಾಟೀಲ್ ಕುಷ್ಟಗಿ, ಹರೀಶ್ ಗೌಡ ಚಾಮರಾಜ್, ಹರೀಶ್ ಗೌಡ ಚಾಮರಾಜ್, ಭೀಮನಟ್ಟಿ ನಾಯಕ್,
ಸನ್ಮಾನ್ಯ ಅಧ್ಯಕ್ಷರೇ, ದೇವನೂರು ಮೂರನೇ ಬಡಾವಣೆ ಹಂತದಲ್ಲಿ ನಿರ್ಮಾಣಕ್ಕೆ 1992ನೇ ಇಸ್ವಿಯಲ್ಲಿ ಪ್ರಾಥಮಿಕ ಅಧಿಸೂಚನೆ ಬಂತು.
ಭೀಮನಟ್ಟಿ ನಾಯಕ್, ಭೀಮನಟ್ಟಿ ನಾಯಕ್. ಈಗ
1997ನೇ ಇಸ್ವಿಯಲ್ಲಿ ಇದು
ಭೀಮನಟ್ಟಿ ನಾಯಕ್. ಈಗ ಅಲ್ಲಿ ಪ್ರಶ್ನೋತ್ತರ ಕೇಳ್ತಾ ಇದ್ದಾರೆ, ನೀವು ಅದು ಮಾಡಬೇಡಿ.
ಕೆಸರೆ ಗ್ರಾಮದಲ್ಲಿ ಅಕ್ವೈರ್ ಆದ್ಮೇಲೆ ನೀವು ನಮ್ಮನ್ ಬಿಟ್ಬಿಟ್ಟು ನೀವು ಕ್ವಶನ್ ನಡೆಸಿದ್ರೆ
ಈಗ ಅದಕ್ಕೆ ಆ ಪ್ರಶ್ನೋತ್ತರ ನಿಮ್ಮನ್ನು ಯಾರು ಬಿಟ್ಟಿದ್ದಾರೆ? ನೀವು ನಮ್ಮವರಾಗಿದ್ರೆ ಸೀಟಲ್ಲಿ ಕೂತ್ಕೊಳ್ಳಿ, ನಾನು ಬೇಡ ಅಂತ ಹೇಳಿದ್ದೇನ?
ನೀವೇನ್ ಹೇಳಿದ್ದು? ನಾವೇನಾದ್ರು ಬಿಲ್ಲಿಗೆ ತೊಂದರೆ ಕೊಟ್ರ?
ಅಲ್ಲಿ ಈಗ ಬಿಲ್ ಬರ್ಲಿಕ್ಕೆ ಟೈಮ್ ಇದೆ, ಅಲ್ಲಿ ಕ್ವಶನ್ ಕೇಳ್ತಾ ಇದ್ದಾರೆ.
ಬಿಲ್ಲಿಗೆ ನಾವೇನ ತೊಂದರೆ ಕೊಟ್ರ? ಬಿಲ್ಲಿಗೆ ನಾವೇನ್ ತೊಂದರೆ ಕೊಟ್ಟಿಲ್ಲಲ್ಲ.
ಅದು ಕರೆಕ್ಟ್, ಬಿಲ್ ತೊಂದರೆ ಕೊಡ್ಲಿಲ್ಲ.
ನೀವು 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 ಕೊಡಿ, ಮುಂದೆ ಹಾಕಿ, ಮುಂದೆ ಹಾಕಿ, ಮುಂದೆ ಹಾಕಿ ನೀವು.
ಈಗ ಅಲ್ಲಿಂದ ಬರ್ಬೇಕಾ ಬೇಡವಾ? ಬಿಲ್ಲಲ್ಲಿ ಪಾಸ್ ಆಗಿ ಬರ್ಬೇಕಾ ಬೇಡವಾ? ಮುಂದೆ ಹೇಗೆ ಹಾಕುದು? ಅಲ್ಲ, ಪ್ರಶ್ನೆ ಇದೆ, ಒಂದು 10 ಜನರ ಪ್ರಶ್ನೆ ಇರುವಂತದ್ದು.
ಸನ್ಮಾನ್ಯ ಅಧ್ಯಕ್ಷರೇ, ಇವತ್ತು ಅದಕ್ಕೆ ಅಕ್ವೈರ್ ಆದ್ಮೇಲೆ ಸುಮಾರು 3,27,700 ರೂಪಾಯಿನೂ ಕೂಡ ಅವರಿಗೆ ಅವಾರ್ಡ್ ಕೊಟ್ಟಿದ್ದಾರೆ.
ಈಗ ಭೀಮನಟ್ಟಿ ನಾಯಕ್,
ಅವಾರ್ಡ್ ಆಗಿದೆ. ಆ ಅವಾರ್ಡ್ಗೆ ನಿಂಗಯ್ಯ ಅವರು
ಮಾನ್ಯ ಅಧ್ಯಕ್ಷರೇ,
ಭೀಮನಟ್ಟಿ ನಾಯಕ್,
ಅನುಮತಿಯನ್ನ
ಚುಕ್ಕೆ ಗುರುತಿನ ಪ್ರಶ್ನೆ 1750 ಮಾನ್ಯ ಅರಣ್ಯ ಸಚಿವರಲ್ಲಿ ಕೇಳಲು ಬಯಸ್ತೇನೆ.
ತಗೊಂಡಿದ್ದಾರೆ. ಈ ಜಮೀನು ಯಾರದೇ ಅಬ್ಜೆಕ್ಷನ್ ಇಲ್ದಿರ ಡಿನೋಟಿಫಿಕೇಶನ್ ಆಯ್ತು. ಅರ್ಜಿ ಕೊಟ್ಟವ್ರು ಯಾರು? ಡಿನೋಟಿಫಿಕೇಶನ್ಗೆ ಅರ್ಜಿ ಕೊಟ್ಟವ್ರು ಯಾರು ಗೊತ್ತಿಲ್ಲ.
ಮಾನೆ ಶ್ರೀನಿವಾಸ್,
ಡಿನೋಟಿಫಿಕೇಶನ್ ಮಾಡ್ಬೇಕಾದ್ರೆ ಅದು ಮೂಡಾಗೆ ಬರ್ಬೇಕಾಯ್ತು, ಮೂಡ ರೆಕಮೆಂಡೇಶನ್ ಮಾಡ್ಬೇಕಾಯ್ತು.
ಸುರೇಶ್ ಗೌಡ ತುಮಕೂರ್ ಇಲ್ಲ,
ಮೂಡ ರೆಕಮೆಂಡೇಶನ್ ಇಲ್ದಿರ ಏಕಾಏಕಿ ಡಿನೋಟಿಫಿಕೇಶನ್ ಆಗ್ತೈತೆ.
ದರ್ಶನ್ ಪುಟ್ಟಣ್ಣಯ್ಯ ಮೇಲ್ಕೋಟೆ ಇಲ್ಲ.
ಆಗ ಉಪಮುಖ್ಯಮಂತ್ರಿಗಳಾಗಿದ್ದವರು ಸಿದ್ದರಾಮಯ್ಯನವರು.
ಈಗ ಲಿಖಿತ ಮೂಲಕ ಉತ್ತರಿಸುವ ಪ್ರಶ್ನೆ, ಲಿಖಿತ ಮೂಲಕ ಉತ್ತರಿಸುವ ಪ್ರಶ್ನೆ,
ಡಿನೋಟಿಫಿಕೇಶನ್ ಆಗ್ಬೇಕಾದ್ರೆ ಆ ಸಂದರ್ಭದಲ್ಲಿ ಉಪಮುಖ್ಯಮಂತ್ರಿಗಳಾಗಿದ್ದವರು ಸಿದ್ದರಾಮಯ್ಯನವರು. ಅವರ ಕೈವಾಡ ಇಲ್ಲದೆ ಆಗ್ತೈತ ಇದು. ಇವತ್ತು ಮೂಲ ಮಾಲೀಕ
ಲಿಖಿತ ಮೂಲಕ ಉತ್ತರಿಸುವ ಪ್ರಶ್ನೆಗಳು ಮುಂದೋಗಿ.
ಬಿನ್ ಜವರ ಅವರು, ಅವರ ಮಕ್ಕಳು ನಾಲ್ಕು ಜನ.
ಈಗ ನೋಡಿ, ಅಲ್ಲಿ ಪ್ರಶ್ನೋತ್ತರ ಮುಗ್ದ ಬನ್ನಿ. ಯಾಕೆ ಆ ರೀತಿ ಮಾಡ್ತೀರಿ?
ತಾವು ನೀವು
ನಾ ನೋಡಿ ಇಲ್ಲಿ ನಡೆಸ ನಾವು ಕಾದು ಕೂತ್ಕೊಳ್ಳಿಕ್ಕೆ ಆಗ್ತದೆ? ಬರೋ ಸರ್ಗೆ ಕಾದು ಕೂತ್ಕೊಳ್ಳಿಕ್ಕೆ ಆಗ್ತದಾ? ಆಯ್ತು, ಬರ್ಬೇಕಲ್ಲ.
ನೀವೇ ತಾನೇ ಹೇಳಿದ್ದು, ನೀವೇ ಹೇಳಿ, ನೀವೇ ರೂಲ್ಸ್ ಅನ್ನ ಫಾಲೋ ಮಾಡ್ತಾ ಇದ್ದೀರಾ, ಬಿಡ್ತಾ ಇದ್ದೀರಾ ರೂಲ್ಸ್ ಅನ್ನ.
ಅಲ್ಲ, ಹಾಗೆಲ್ಲ ಈಗ ಅಲ್ಲಿಂದ ಬರುವಾಗ ಅವ್ನ ಕ್ವಶನ್ ಆಯ್ತು ಏನಂತೆ.
ನೀವು ನಮ್ಮನ್ನೇನ್ ಕೇಳಿಲ್ಲ.
ಈಗ ಸಭೆಯನ್ನು.